ಕ್ರಿಸ್ಮಸ್ ಪ್ರಯುಕ್ತ ಚಿಕ್ಕಮಗಳೂರಿನಲ್ಲಿ All Karnataka United Christian Forum for Human Rights ವತಿಯಿಂದ ನಗರದ ಸಿಎಸ್ಐ ಸಭಾಂಗಣದಲ್ಲಿ ಕ್ರಿಸ್ಮಸ್ ಸೌಹಾರ್ದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕ್ರಿಸ್ಮಸ್ ಸೌಹಾರ್ದ ಕೂಟದಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಸೇರಿದಂತೆ ಎಲ್ಲರ ಸಮ್ಮಿಲನಕ್ಕೆ ಸಾಕ್ಷಿಯಾಗಿತ್ತು. ಅಷ್ಟೇ ಅಲ್ಲದೆ ವಿವಿಧ ರಾಜಕೀಯ ಮುಖಂಡರು ಒಂದೆಡೆ ಸೇರುವ ವೇದಿಕೆಯಾಗಿತ್ತು. ಅದರ ಒಂದು ಝಲಕ್ ಇಲ್ಲಿದೆ.
ಕ್ರಿಸ್ಮಸ್ ಹಬ್ಬಕ್ಕೆ ಇನ್ನೇನು ಕ್ಷಣಗಣನೆ ಪ್ರಾರಂಭವಾಗಿದೆ. ಹೀಗಾಗಿ ಕ್ರಿಸ್ಮಸ್ ಅದ್ಧೂರಿ ಆಚರಣೆಗೆ ಸಿದ್ಧತೆ ಎಲ್ಲೆಡೆ ಬಲು ಜೋರಾಗಿ ನಡೆಯುತ್ತಿದೆ. ಈಗಾಗಲೇ ಚರ್ಚ್ಗಳು ವಿದ್ಯುತ್ ದೀಪಾಲಂಕಾರಗಳಿಂದ ಕಂಗೊಳಿಸುತ್ತಿವೆ. ಇತ್ತ ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಈ ಕ್ರಿಸ್ಮಸ್ ಸರ್ವಧರ್ಮ ಸೌಹಾರ್ದ ಕೂಟವನ್ನ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮದ ಸಾನ್ನಿಧ್ಯವನ್ನ ಚಿಕ್ಕಮಗಳೂರು ಧರ್ಮಾಧ್ಯಕ್ಷ ಡಾಕ್ಟರ್ ಟಿ ಆಂಥೋನಿ ಸ್ವಾಮಿ, ಮಂಗಳೂರಿನ ಸಿಎಸ್ಐ ಬಿಷಪ್ ಹೇಮಚಂದ್ರ ಕುಮಾರ್, ಶಂಕರದೇವರ ಮಠದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ ವಹಿಸಿದ್ರು. ಈ ಸಂದರ್ಭದಲ್ಲಿ ಸರ್ವಧರ್ಮ ಸಮನ್ವಯತೆ ನಾಟಕ ಎಲ್ಲರ ಗಮನ ಸೆಳೆಯಿತು. ಇನ್ನು ಈ ವೇಳೆ ಮಾತನಾಡಿದ ಚಂದ್ರಶೇಖರ ಶಿವಾಚಾರ್ಯ ಸ್ವಾಮೀಜಿ, ದೇವನು ಒಬ್ಬನೇ, ಆದರೆ ನಾಮ ಹಲವು ಎಂಬ ರೀತಿಯಲ್ಲಿ ಆ ಮಹಾಶಕ್ತಿ ಈ ಬ್ರಹ್ಮಾಂಡವನ್ನ ನಡೆಸುತ್ತಿದೆ ಎಂದರು.
ಈ ಜಗತ್ತು ಪಂಚಭೂತಗಳಿಂದ ಸೃಷ್ಟಿಯಾಗಿದೆ. ಈ ಬ್ರಹ್ಮಾಂಡದೊಳಗಡೆ ಒಂದು ಹೇಳ್ತಕ್ಕಂಥ ನೀವು ಕ್ರಿಸ್ ಜೂಹು ಅಂತ ಹೇಳ್ಬೋದು, ಯೇಸು ಅಂತ ಹೇಳ್ಬೋದು, ಮೇರಿ ಅಂತ ಹೇಳ್ಬೋದು. ದೇವರ ರೂಪದಲ್ಲಿ ನೋಡ್ತೀರಿ. ಆ ಶಕ್ತಿಗೆ ಹಲವು ಹೆಸರುಗಳನ್ನು, ಹಲವು ದೇವರ ನಾಮಗಳು ಹಲವು ಅಂತ ಹೇಳಿದಾಗ ನಾವು ನೋಡಿಕೊಂಡುಕೊಂಡಂತೆ ಹೆಸರುಗಳನ್ನು, ಭಗವಂತನ ಹೆಸರುಗಳನ್ನು ವಿವಿಧವಾಗಿ ವಿಭಿನ್ನವಾಗಿ ಹೇಳ್ತೀವಿ. ಆ ಮಹಾಶಕ್ತಿ ಈ ಬ್ರಹ್ಮಾಂಡವನ್ನು ನಡೆಸ್ತಿದೆ. ಅದಕ್ಕೆ ನಾವು ಪರಬ್ರಹ್ಮ ಅಂತ ಹೇಳ್ತೀವಿ. ಈ ಜಗತ್ತಿಗೆ ಈ ಜಗತ್ತನ್ನು ಆಶ್ರಯ ಆಶ್ರಯಿಸಿಕೊಂಡು ಪರಮಾತ್ಮನ ಅಂಶೀಭೂತವಾಗಿ ಬಂದಿರತಕ್ಕಂಥ ನಾವು ನೀವೆಲ್ಲರೂ ಜೀವಾತ್ಮ ಅಂತ ಹೇಳ್ತೀವಿ.
ನಂತರ ಮಾತನಾಡಿದ ಮಾಜಿ ಸಚಿವ ಸಿಟಿ ರವಿ, ಈ ಸಾಲಿನ ದತ್ತಜಯಂತಿ ಹಾಗೂ ಕ್ರಿಸ್ಮಸ್ ಒಟ್ಟಾಗಿ ಬಂದಿದೆ, ಇದು ಒಂದು ರೀತಿಯ ಸೌಹಾರ್ದದ ಸಂಕೇತ ಎಂದರು.
ಈ ಸಾಲಿನ ದತ್ತಜಯಂತಿ ಮತ್ತು ಕ್ರಿಸ್ಮಸ್ ಒಟ್ಟಿಗೆ ಬಂದಿದೆ. ಇದು ಒಂದು ರೀತಿ ಸೌಹಾರ್ದವೇ. ಯೇಸು ಕ್ರಿಸ್ತನ ಜನನ ಆದ ದಿನವೇ ನಮ್ಮ ನಾಯಕರಾಗಿದ್ದಂಥ ಅಜಾತಶತ್ರು ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನವೂ ಅವತ್ತೇ ಬಂದಿತ್ತು. ಇನ್ನೊಂದು ಸಂತೋಷ ಸಂಗತಿ ಏನು ಅಂದರೆ, ನನ್ನ ಎರಡನೇ ಮಗ ಹುಟ್ಟಿದ್ದು ಅದೇ ದಿನ.
ಸೌಹಾರ್ದ ಅನ್ನೋದು ಈ ರೀತಿಯೂ ಬೆಸ್ತ್ಕೊಂಡು ಬಂದಿದೆ.
ಇಂತಹ ಸೌಹಾರ್ದ ಕೂಟಗಳು ಮುಂದಿನ ಪೀಳಿಗೆಗೆ ಮಾದರಿಯಾಗಿದೆ. ಏನಾದರೂ ಆಗು, ನಿನ್ನ ಇಚ್ಛೆಯಂತಾಗು ಎಂಬ ಗೀತೆಯನ್ನ ಪರಿಷತ್ ಸದಸ್ಯ ಭೋಜೇಗೌಡ ಹಾಡಿದ್ರು.
ಹಾಗಾಗಿ ಇಂಥ ಸೌಹಾರ್ದ ಕೂಟಗಳ ಮುಖಾಂತರ ನಮ್ಮ ನಮ್ಮ ಮಕ್ಕಳನ್ನು ಮುಂದಿನ ಜೀವನವನ್ನು ಅವ್ರು ಸವಿಸ್ಬೇಕು. ನಮ್ಮದೆಲ್ಲ ಮುಗಿದಿದೆ. ಆ ಸೌಹಾರ್ದದ ಬದುಕನ್ನು ಕಟ್ಕೊಳ್ಳೋದಕ್ಕೆ ನಾವು ಅವರಿಗೆ ಅವಕಾಶ ಮಾಡಬೇಕು. ನಮ್ಮಲ್ಲಿರ್ತಕ್ಕಂಥ ಸಾಮರಸ್ಯದ ಬದುಕನ್ನು ನಾವು ಇವತ್ತು ಕಳ್ಕೊಂಡಿದ್ದೇವೆ. ಅದಕ್ಕೆ ಹೇಳ್ತಾರೆ ನೋಡಿ, ಏನಾದರೂ ಆಗು ನೀ ಬಯಸಿದಂತಾಗು, ಏನಾದರೂ ಆಗು ನಿನ್ನಿಚ್ಛೆಯಂತಾಗು, ಏನಾದರೂ ಸರಿ ಮೊದಲು ಮಾನವನಾಗು, ಮೊದಲು ಮಾನವನಾಗು.
ಮೂರು ಧರ್ಮದ ಅನುಯಾಯಿಗಳನ್ನು ಒಂದೆಡೆ ಸೇರಿಸಿ ಸೌಹಾರ್ದ ಕೂಟಗಳು ಮಾಡಿರೋದು ಸಂತಸ ತಂದಿದೆ ಎಂದು ಶಾಸಕ ಎಚ್ ಡಿ ತಮ್ಮಯ್ಯ ಹೇಳಿದ್ರು.
ಒಂದು ವಿಶೇಷ ಕಾರ್ಯಕ್ರಮ. ಬಹುಶಃ ಈ ರೀತಿ ಸೌಹಾರ್ದ ಕ್ರಿಸ್ಮಸ್ ಹಬ್ಬವನ್ನು ಆಚರಿಸ್ತಿರೋದು ನಮ್ಮ ಕ್ಷೇತ್ರದಲ್ಲಿ ಭಾಳ ಸಂತೋಷ. ಹಾಗಾಗಿ ನಾನು ಏನು ಇವತ್ತು ಆಲ್ karnataka ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಈ ಸೌಹಾರ್ದ ಕ್ರಿಸ್ಮಸ್ನ ಹಮ್ಮಿಕೊಂಡಿರೋದಕ್ಕೆ ಅವರಿಗೆ ಅಭಿನಂದಿಸ್ತಾ, ಈ ರೀತಿ ಮೂರೂ ಧರ್ಮದ ಗುರುಗಳನ್ನು ಸೇರಿಸಿ, ಮೂರೂ ಧರ್ಮದ ಎಲ್ಲ ಅನುಯಾಯಿಗಳನ್ನ ಸೇರಿಸಿ ಈ ರೀತಿ ಸೌಹಾರ್ದತ ಮಾಡಿದ್ದು ನಮ್ಮ ಕ್ಷೇತ್ರದಲ್ಲಿ ಯಾವಾಗಲೂ ಶಾಂತಿ ಶಾಂತಿ ಸೌಹಾರ್ದ ಕಾಪಾಡಲಿ ಅಂತ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಮತ್ತೆ ಶುಭಾಶಯ ಕೋರ್ತಾ ಚಿಕ್ಕಮಗಳೂರಿನ ಎಲ್ಲ ಸಮಸ್ತ ಜನತೆಗೆ ಇಪ್ಪತ್ತೈದನೇ ತಾರೀಕು ನಡೆಯುವ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಮಸ್ಕಾರ.
ಈ ಸೌಹಾರ್ದ ಕೂಟಗಳು ಸಮಾಜಕ್ಕೆ ನಾವೆಲ್ಲರೂ ಪ್ರೀತಿಯಿಂದ ಜೀವಿಸಬೇಕು ಎಂಬ ಉತ್ತಮ ಸಂದೇಶವನ್ನ ನೀಡುತ್ತಿವೆ. ಇಂತಹ ಕೂಟಗಳು ಇನ್ನೂ ಹೆಚ್ಚಾಗಬೇಕು ಎಂದು ಪರಿಷತ್ ಮಾಜಿ ಸದಸ್ಯೆ ಗಾಯತ್ರಿ ಶಾಂತೇಗೌಡ ಹೇಳಿದರು.
ಹಿರಿಯರ ಬಗ್ಗೆ ಗೌರವ ಇಲ್ಲ, ಗುರುಗಳ ಬಗ್ಗೆ ಗೌರವ ಇಲ್ಲ, ತಂದೆ ತಾಯಿಗಳ ಹೇಳುವಂತ ಮಾತನ್ನು ಕೇಳುವ ಸ್ಥಿತಿಯಲ್ಲಿ ಈಗಿನ ಯುವಕ ಮಿತ್ರರು ಇಲ್ಲ. ನಾವು ಗುರುವರಿಯರಿರ್ಬೋದು, ನಮ್ಮ ತಂದೆ ಅಥವಾ ಅವರ ತಂದೆ ತಾಯಿಗಳಿರ್ಬೋದು, ಈ ಒಂದು ಒಳ್ಳೆಯ ಹಾದಿಯಲ್ಲಿ ತಗೊಂಡು ಹೋಗುವಂತ ಕೆಲಸವನ್ನ ಮಾಡ್ಬೇಕಾಗುತ್ತೆ ಅನ್ನೋ ಒಂದು ಸಂದೇಶವನ್ನ ಹೇಳಿದ್ದಾರೆ ಅಂತ ಹೇಳಿ ನನ್ಗನ್ಸುತ್ತೆ.
ಕೇವಲ ರಾಜಕಾರಣಿಗಳು ಮಾತ್ರವಲ್ಲ, ಅಧಿಕಾರಿಗಳು ಕೂಡ ಸೌಹಾರ್ದ ಕೂಟದಲ್ಲಿ ಭಾಗಿಯಾಗಿ ಸಂತಸ ಪಟ್ಟರು. ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಗೋಪಾಲ್ ಕೃಷ್ಣ ತಮ್ಮ ಬಾಲ್ಯದ ದಿನಗಳಲ್ಲಿ ಕ್ರಿಸ್ಮಸ್ ಸಂದರ್ಭದ ನೆನಪನ್ನ ಮೆಲುಕು ಹಾಕಿದ್ರು.
Festive occasion, and like you know, we used to listen to a lot of carols.
That used to be very infectious, you know, the twinkling stars, the melodies of carols, and the scent of pine. This defines Christmas to me. And this has already begun in the district of Chikmagalur. It is good to see so many people gathering and like celebrating Christmas with the true spirit of Christmas, that is goodwill and peace. I wish one and all, probably it's time for us to reflect at this point of time that yes, ನಾವೆಲ್ಲರೂ ಒಂದೇ, and ಬಹುಶಃ there is no other thing greater than.
ನಂತರ ಮಾತನಾಡಿದ ಚಿಕ್ಕಮಗಳೂರು ಧರ್ಮ ಪ್ರಾಂತ್ಯದ ಬಿಷಪ್ ಡಾಕ್ಟರ್ ಟಿ ಆಂಥೋನಿ ಸ್ವಾಮಿ, ಶಾಂತಿ, ಸಮಾಧಾನ, ಐಕ್ಯತೆ, ಸ್ನೇಹ, ಪ್ರೀತಿ ಎಲ್ಲೆಡೆ ನೆಲೆಸಲಿ ಎಂದರು.
ಚಿಕ್ಕಮಗಳೂರಿನ ಜಿಲ್ಲೆಯ ಎಲ್ಲ ಪ್ರಜೆಗಳಿಗೂ, ಇಡೀ ವಿಶ್ವದ ಜನರಿಗೆ ಶಾಂತಿ, ಸಮಾಧಾನ ಮತ್ತು ಐಕ್ಯತೆ, ಸೌಹಾರ್ದತೆ, ನಮ್ಮಲ್ಲಿ ಒಗ್ಗಟ್ಟು, ಸ್ನೇಹ, ಪ್ರೀತಿ, ಕ್ಷಮೆ ಎನ್ನುವ ಯೇಸುಸ್ವಾಮಿ ಬೋಧಿಸುವ ಎಲ್ಲ ಗುಣಗಳು, ಮೌಲ್ಯಗಳು ನಾವು ಅದನ್ನು ಅನುಸರಿಸುತ್ತಾ ಆಚರಿಸುತ್ತಾ ನಮ್ಮ ಜೀವನವನ್ನು ನಡೆಸಲು ದೇವರು ನಮಗೆ ಎಲ್ಲ ವಿಧದಲ್ಲಿ ಸಹಾಯ ಮಾಡಲೆಂದು ನಿಮಗೆಲ್ಲ ಹಾರೈಸುತ್ತಾ ನಿಮ್ಮೆಲ್ಲರಿಗೂ ಕ್ರಿಸ್ತ ಜಯಂತಿಯ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತೇನೆ. ವಂದನೆಗಳು.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ, ಸಿಡಿಎ ಮಾಜಿ ಅಧ್ಯಕ್ಷ Syed Hanif, Christian Forum for Human Rights ಅಧ್ಯಕ್ಷ ಫಾದರ್ ರಾಯಪ್ಪ, ಸಮಿತಿಯ ಪದಾಧಿಕಾರಿಗಳಾದ ಜೇಮ್ಸ್ ಡಿಸೋಜಾ, ವರ್ಗೀಸ್, ಜಿಮ್ನಿ ಜಾರ್ಜ್, ಸಂಜು, ವಿವಿಧ ಧರ್ಮ ಕೇಂದ್ರದ ಧರ್ಮಗುರುಗಳು, ಧರ್ಮ ಭಗಿನಿಯರು ಹಾಗೂ ವಿವಿಧ ಧರ್ಮದ ಜನರು ಹಾಜರಿದ್ದರು. ಒಟ್ಟಾರೆ ಕ್ರಿಸ್ಮಸ್ ಪ್ರಯುಕ್ತ ಕಾಫಿನಾಡು ಚಿಕ್ಕಮಗಳೂರಲ್ಲಿ ನಡೆದ ಸೌಹಾರ್ದ ಕೂಟ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ಡ್ಯಾನಿ, public impact, Chikkamagaluru.
ಇದು public impact, ಜನಶಕ್ತಿಯೇ ನಿರ್ಣಾಯಕ.